ವಿಶೇಷವಾಗಿರ್ತಕ್ಕಂತಹ ವ್ಯಕ್ತಿತ್ವ ಇರೋದ್ರಿಂದ ಅವರ ಪ್ರೇಮ ಜೀವನವು ಕೂಡ ಬಹಳಷ್ಟು ಪ್ರಣಯಭರಿತವಾಗಿರ್ತಕ್ಕಂಥದ್ದು. ಇನ್ನು ಈ ಸದಾ ಸ್ನೇಹಿತರ ಮತ್ತು ಈ ಬಂಧು ಬಾಂಧವರ ಸಂಬಂಧವನ್ನು ಬಯಸ್ತಕ್ಕಂಥದ್ದು, ಯಾವತ್ತಿಗೂ ತುಂಬಿದ ಜನಗಳಲ್ಲಿ ಜೀವನವನ್ನು ಸವಿಸ್ತಕ್ಕಂಥದ್ದು. ಅಣ್ಣ ತಮ್ಮಂದಿರು ಇರ್ಬೋದು, ಬಂಧು ಬಳಗ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಯಾವತ್ತಿಗೂ ಈ ರೀತಿ ಸದಾ ಸ್ವಲ್ಪ ಜನಗಳ ಜೊತೆಯಲ್ಲೇ ಬೆರೀತಕ್ಕಂತಹ ವ್ಯಕ್ತಿತ್ವ ಈ ಒಂದು ಕೃತಿಕಾ ನಕ್ಷತ್ರದವ್ರದ್ದು. ಆಮೇಲೆ ಈ ಕೃತಿಕಾ ನಕ್ಷತ್ರದ ಹಲವಾರು ಜನ ಯಾವ ರೀತಿ ಇರ್ತದೆ ಅಂತಂದ್ರೆ, ಈ ಸರ್ಕಾರಿ ಕ್ಷೇತ್ರಗಳಲ್ಲಿ ಅತ್ಯುತ್ತಮ ಆರ್ಥಿಕ ಲಾಭವನ್ನು ಪಡೆದುಕೊಳ್ತಕ್ಕಂಥದ್ದು, ಅಂದರೆ ಸರ್ಕಾರದ ಒಂದು ಹಣವನ್ನು ಪಡೆಯುವಂತಹ ವ್ಯಕ್ತಿತ್ವ ಉಳ್ಳವರು ಇವರಾಗಿರ್ತಕ್ಕಂಥದ್ದು. ಮತ್ತು ಇವರು ತಮ್ಮ ವೃತ್ತಿ ಜೀವನದಲ್ಲಿ ವಿದೇಶಗಳು ಮತ್ತು ಈ ಅರಣ್ಯಕ್ಕೆ ಸಂಬಂಧಿಸಿರ್ತಕ್ಕಂಥ ಬೆಳೆಗಳನ್ನು ಬೆಳೆಸುವಂತಹ ಸಾಧ್ಯತೆಗಳು ಕೆಲವೊಬ್ಬರಿಗೆ ಹೆಚ್ಚಾಗಿರ್ತದೆ. ಮತ್ತು ಅತಿ ದೊಡ್ಡ ಸಾಲದ ಭಾರವನ್ನು ಹೊರುವಂತಹ ಸಾಧ್ಯತೆಗಳು, ರಿಸ್ಕ್ ಅನ್ನು ತೆಗೆದುಕೊಳ್ತಕ್ಕಂಥ ವ್ಯಕ್ತಿತ್ವ ಯಾವುದೇ ಸಂದರ್ಭದಲ್ಲಿ ಬೇಕಾದ್ರೂ ಕೂಡ ಇವರು ರಿಸ್ಕ್ ಅನ್ನು ತೆಗೆದುಕೊಳ್ಳೋದಕ್ಕೆ ಹೆದರೋದಿಲ್ಲ, ರಿಸ್ಕ್ ಅನ್ನು ತೆಗೆದುಕೊಳ್ತಾರೆ. ಆಮೇಲೆ ಈ ಫಲದಾಯಕ ಕಾರ್ಯಗಳು ಮಾಡುವಂಥದ್ದು ಮತ್ತು ಉತ್ತಮ ಪ್ರತಿಭೆಗಳಿಗೆ ಫಲದಾಯಕ ಕಾರ್ಯಗಳು ಮಾಡುವುದು ಮತ್ತು ಉತ್ತಮವಾಗಿರತಕ್ಕಂಥ ಪ್ರತಿಭೆಗಳನ್ನು ಹೊರತರುವಂತಹ ಇವರ ಜೀವನ ಮೂಲ ಉದ್ದೇಶವಾಗಿರ್ತಕ್ಕಂಥದ್ದು. ಇವರು ಇವರನ್ನ ಯಾವ ರೀತಿ ಗೌರವಿಸ್ಕೋತಾರೆ ಅದೇ ರೀತಿಯಾಗಿ ಬೇರೆಯವರಿಗೆ ಗೌರವಿಸುವಂಥದ್ರಿಂದ ಬೇರೆಯವರಲ್ಲಿರ್ತಕ್ಕಂಥ ಕಲೆ ಆಗಿರಬಹುದು, ವಿಶೇಷವಾಗಿರ್ತಕ್ಕಂಥ ಗುಣಗಳನ್ನು ಹೊರಗಡೆ ತರ್ತಕ್ಕಂಥದ್ದು, ಅವರ ಪ್ರತಿಭೆಗಳನ್ನು ಹೊರತರ್ತಕ್ಕಂಥದ್ದು ಬಹಳಷ್ಟು ಇವರ ಜೀವನದ ಮೂಲ ಉದ್ದೇಶ ಆಗಿರ್ತಕ್ಕಂಥದ್ದು. ಆಮೇಲೆ ಇವರು ಅಭಿನಯ ಹಾಗೂ ನಾಟ್ಯ ಕ್ಷೇತ್ರ ಆಧುನಿಕ ದೂರದರ್ಶನದಿಂದ ಹಲವು ಜೀವನಕ್ಕೆ ಆಧಾರವಾಗಿ.